ಯಾರು? ಏ ಸರ್ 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 ಸರ್
ಏಯ್ ಏ ಬೌ ಬೌ ಏ ಜರ ಫಟಿಗೆ
ಏ ದೋಸ್ತ
ಮಂಜು ಸರಿ ಆ ಕಡೆ ಹೋಗೋ
ಅಣ್ಣ ಮುಂದೆ ಒಳ್ಳೆಲ್ಲ ಹಿಂಗೆ. ಹಾಂ, ಹಂಗೆ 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 ಮಾಡಿ ಹಂಗೆ ಮಾಡಿ ಹಂಗಡೆ
ಮಗಲೇ. ಆ ಟೈರ್ ಎಲ್ರಿ?
ಟೈರ್ ಎಲ್ಲ ಗಾಡಿ ಇದೆ ಅದು ಫಿಲ್ಮ್ ಐತಲ್ಲ. ಟೈರ್ ಎಲ್ಲ ಗಾಡಿ ಲೆವೆಲ್ ಐತಲ್ಲ.
ಹಾಂ ಹಾಂ, ಒಂದು ಲೈಟ್ ಹಾಕ ನಿಮ್ಮ ಮುಂದ್ಗಡೆ.
ಸುಮ್ಮನಿರೋ.
ಅದು ಅಬುದ
ಹಾಂ, ಲಾರಿ ತೊಳೆದಿಲ್ಲ ಗೀತಾ.
ಹಾಂ ಹಾಂ, ಬೆಸ್ಟ್ ವಾಶಸ್ ಅದು. ಆ 4 ವರ್ಷ ತೊಳೆದು ಬೇಕಂತಿಲ್ಲ ಈಗ, ಹೌದಲ್ಲ?
ಹಾಂ, 4 ವರ್ಷ ಅಲ್ಲ, ಏನು ಲೈಫ್ ಲಾಂಗ್ ತೊಳೆಸ್ಕೊತಿರಲ್ಲ ಇನ್ನು.
ಲೈಫ್ ತೊಳೆದಂತ ಸ್ಕ್ರ್ಯಾಪ್ ಅದು ಗೆಲ್ತಿ ಗಾಡಿ ಹೇಗೇನೆ ಪೂರಾ ಗೆಲಿ
ಇಂಜಿನ್ ಬಿ
ಅಣ್ಣ ಸ್ಟಿಲ್ ಮಾಡಿಟ್ಬಿಡಿ ಹಂಗೆ. ಹಾಂ ಹಾಂ, ಹಾಗೆ ನಿಲ್ಸಿಟ್ಬಿಡಿ.
ಯಾಕಂದ್ರೆ ಇದು ನೀರು ಉಂಟಾಯ್ತಲ್ಲ ಈಗ, ಎಲ್ಲ ನೀರು ಉಂಟಾಯ್ತು ಈಗ.
ಆಗ್ತಾ ಇಲ್ಲಪ್ಪ. ಬ್ಯಾಲೆನ್ಸ್ ಮಾಡ್ತಾರೆ, ಬ್ಯಾಲೆನ್ಸ್ ಸಿಗ್ತದೆ, ಬ್ಯಾಲೆನ್ಸ್ ಸಿಗ್ತದೆ.
ಹೌದಾ? ಹಂಗಾರೆ ಸ್ವಲ್ಪ ಮುಂದೆ ತಗೊಳ್ಳಿ ಹಂಗಾರೆ, ಅವ್ರು ನಾವು ಹಿಂದೆ ಬರ್ಬೋದು ಹಂಗಾರೆ.
ಎಂಕರ್ ಹಾಕೊಂಡು ಎಂಕರ್ ಅಂದ್ರೆ ಕಮ್ಮಿ ಇರ್ಬೇಕು.
ಹಾಂ, ಬಂತ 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 ಮೇಲೆ ಕಲ್ಲು ಕಲ್ಲು
ಹ್ಞೂ, ಬುಡ ಬಂತು, ತಲೆ ಒಂದೇ ಅದೇ ಬಾಕಿ.
ಕಲ್ಲು ಬಂತು ಅಲ್ಲ. ಟೈರಿಗೆ ಬರಬೇಡ, ಆ ಟೈರಿಗೆ ಬರಬೇಡ.
ಹೇಳಿ ಮನ್ಸಪ್ಪ ಐಸ ಬಿಡ್ಬೇಡಿ ಬಿಡಬೇಡಿ ಬಿಡಬೇಡಿ. ಹೋಗಿರಿ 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 ಹೋಗಿರಿ.
ಟೈರ್ ಇದೆ
ಇಲ್ಲ ಸರ್
ಪೂರಾ ಚಲೋ लागला मध्ये गेले फाटले.
ವೈ ಗೆಲ್ತಿ.
ಹಾಂ, ಸ್ವಲ್ಪ ಸ್ವಲ್ಪ ನೋಡು, ಟೈರ್ ಒಳಗೆ ನೀರು ತುಂಬಿಟ್ಟದ ನೋಡು,
ಟೈರ್ फुटला माझ्या फाटले. टायर
ಏ ಹೋಗಿದ್ದೇನೆ
ಇಂಜಿನ್ ಹೋಗಿರುತ್ತದು. ಆದರೆ ಬಾಡಿ ಚೆನ್ನಾಗಿದೆ ಗಾಡಿದು.
ಗಾಡಿ ಚಲೋ ಇದೆ.
ಮತ್ತೊಂದು ಗಾಡಿ ಇದ್ದರೆ ಆ ಗಾಡಿಗೆ ಈ ಬಾಡಿ ಯೂಸ್ ಮಾಡ್ಬೋದು.
ಕಿಶನ್ ಪೂರ ಕಿಶನ್ ಲೈವ್ ನಾಯ್ಕ ರಾವ್ ರೇ.
ಬಟ್ ಇಂಜಿನ್ ಎಲ್ಲ ಹೋಗಿರುತ್ತೆ ಅದ್ರದ್ದು.
ಹಾಂ, ಹಾಂ, ಫುಲ್ ಇತ್ತು ಗೊತ್ತಾಗ್ಬಿಡ್ತದೆ. ಹಾಂ,
ಇದು ವಿಜುವಲ್ಸ್ ಬರ್ತಿದೆಯಾ ಕೇಳಿ, ಬರ್ತಿದೆಯಲ್ಲ
ಮಾಡಿ ಹೋಗಿಲ್ಲ ಅಂದ್ರೆ ಮಾಡು. ಹೌದು, ಚಿಕ್ಕ ಎಲ್ಲ ಇರ್ತದ.
ದೋಸ್ತ? ದೋಣಿ ಆ ಕಡೆ ಟರ್ನ್ ಆಗ್ತಿದೆಯಾ
ಮತ್ತೆ ಮಂಜು ಏನ ಸೈಡ್ ಸರಿಯಾ?
ದೋಸ್ತ? ಇಲ್ಲಿ ಒಂದು ಹೋಲಿದೆ, ಬಿಟ್ಟರೆ ನಾನು ಬೀಳ್ತೆ ದೋಸ್ತ, ನಾನು ಬೀಳ್ತೆ.
ಏ ಅದು ಬಿಡ, ಏನಾಗೋದಿಲ್ಲ, ಹಂಗೆ ನಿಲ್ಕೋ, ಹಂಗೆ ಏನ್ ಬೀಳುದಿಲ್ಲ. ನಾವು ನೋಡಿ ಹೆಂಗ್ ನಿಂತ್ಕೊಂಡಿವೆ ಅದು.